ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಇಪ್ಪತ್ತೆರಡು. ಅಣ್ಣ ಎಂದು ಹೋಗಿ ಧನು ಮುಂದೆ ನಿಂತವಳು, ಅಣ್ಣ ನಾನು ನಿನ್ನ ಒಡ ಹುಟ್ಟಿದವಳಲ್ಲ ಎಂದು ತಿಳಿದ ಒಂದೇ ದಿನಕ್ಕೆ ನನ್ನನ್ನು ದೂರ ಮಾಡಿಬಿಟ್ಟೆಯಲ್ಲ ಯಾಕೆ ಎಂದು ನೇರವಾಗಿಯೇ ಕೇಳಿದಳು. ಅವಳ ಈ ರೀತಿಯ ಮಾತು ಕೇಳಿದ ಧನುಷ್ ತತ್ತರಿಸಿ ಹೋದನು. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದವನು, ಮುದ್ದು, ಏನು ಮಾತಾಡ್ತಿದ್ದೀಯ ನೀನು? ನಾನು ನಿನ್ನನ್ನು ದೂರ ಮಾಡುವುದಾ? ಯಾಕೆ ಹಾಗೆ ಮಾತಾಡ್ತಿದ್ದೀಯಾ ಎಂದು ಗೊಂದಲದಲ್ಲಿಯೇ ಕೇಳಿದನು. ಮತ್ತೆ ಇನ್ನೇನು ಅಣ್ಣ, ನಾನು ಬೇರೆಯವರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ ಅಂತಲೇ ತಾನೇ ನೀನು ನನ್ನನ್ನು ಕಂಪನಿಯ ಸಿ ಒ ಮಾಡಲು ಹೊರಟಿರುವುದು. ನಿನಗೆ ಪಪ್ಪ ನಿನ್ನ ಮೇಲೆ ಇಟ್ಟಿರುವ ಪ್ರೀತಿಗಿಂತ ಯಾರೋ ಮೂರನೆಯವರು ಆಡುವ ಮಾತೇ ಹೆಚ್ಚಾಯಿತು ಅಲ್ವಾ ಎಂದರೆ, ಮುದ್ದು, ನಾನು ಪ್ರೀತಿಯ ಬಗ್ಗೆ ಮಾತನಾಡುತ್ತಿಲ್ಲ, ಅಧಿಕಾರದ ಬಗ್ಗೆ ಮಾತನಾಡುತ್ತಿದ್ದೇನೆ. ಆ ಕಂಪನಿಯಲ್ಲಿ ನನಗಿಂತ ಹೆಚ್ಚಿನ ಅಧಿಕಾರ ನಿನಗಿದೆ. ನೀನೇ ಸಿ ಒ ಆದರೆ ಒಳ್ಳೆಯದು, ಅದಕ್ಕೆ ಹಾಗೆ ಹೇಳುತ್ತಿದ್ದೇನೆ, ಅರ್ಥ ಮಾಡಿಕೋ ಎಂದು ಅವಳ ಭುಜ ಹಿಡಿದು ಹೇಳಿದನು. ಅಧಿಕಾರ ಎಂದು ಮಾತನಾಡುತ್ತಿದ್ದ ಹಾಗೆ ಆರಾಧ್ಯಳಿಗೆ ಕೋಪ ಬಂದು ಬಿಟ್ಟಿತು. ಭುಜ ಹಿಡಿದಿದ್ದವನ ಕೈ ಕಿತ್ತೆಸೆದವಳು, ಅಧಿಕಾರದ ನೆಪದಲ್ಲಿ ನನ್ನನ್ನು ಒಂಟಿ ಮಾಡುತ್ತಿದ್ದೀಯಾ ಅಣ್ಣ? ನಾನೇನು ಬೇಡಿಕೊಂಡು ಅವರ ಹೊಟ್ಟೆಯಲ್ಲಿ ಹುಟ್ಟಲಿಲ್ಲ. ನಾನು ಬೇರೆಯವರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನನ್ನನ್ನು ಬೇರೆ ಮಾಡುತ್ತಿದ್ದೀಯಾ ನೀನು? ಸರಿ, ನಿನ್ನಿಷ್ಟದಂತೆ ಆಗಲಿ ಅಣ್ಣ. ಅಣ್ಣ ತಂಗಿ ಬಾಂಧವ್ಯವನ್ನು ಕಡಿದು ನನ್ನನ್ನು ಸಿ ಒ ಪಟ್ಟದಲ್ಲಿ ಕೂರಿಸು. ನಾನು ಮಾತ್ರ ಜೀವನ ಪರ್ಯಂತ ಒಂಟಿಯಾಗಿಯೇ ಇರುತ್ತೇನೆ. ನಿನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಳುತ್ತಲೇ ತನ್ನ ಕೋಣೆಗೆ ಓಡಿದಳು. ಮುದ್ದು ನಿಲ್ಲು ಎಂದು ಹೇಳುವ ಮಾತನ್ನು ಕೇಳು ಎಂದು ಧನುಷ್ ನಿಂತಲ್ಲೇ ಕೂಗಿದರೂ ಸಹ ತಿರುಗಿ ನೋಡದೆ ಓಡಿದಳು. ನೋಡಿದ್ಯಾ ಧನು, ನೀನೆಂದರೆ ಅವಳಿಗೆ ಎಷ್ಟು ಪ್ರೀತಿ. ನಿನ್ನ ಮಾತಿನಿಂದ ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಿದೆ ಎಂದು ನೀನೇ ಅರ್ಥ ಮಾಡಿಕೊ. ನಾನು ಹೇಳುವಷ್ಟು ಹೇಳಿದ್ದೇನೆ, ಇದರ ಮೇಲೆ ನಿನ್ನಿಷ್ಟ ಎಂದವರು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದರು. ಸೋಫಾ ಮೇಲೆ ಕುಳಿತಿದ್ದ ಸುಗುಣ ಅವರು ಪ್ರಯಾಸದಲ್ಲೇ ಎದ್ದು ಮಂಡಿಯನ್ನು ನೀವಿಕೊಳ್ಳುತ್ತಲೇ ಮೊಮ್ಮಗನ ಬಳಿಗೆ ಬಂದವರು, ಧನು, ನೀನು ಬೇರೆಯವರ ಮಗ ಎಂದು ತಾರತಮ್ಯ ಮಾಡಬೇಕಾಗಿದ್ದವಳು ನಾನು. ಆದರೆ ನಾನೇ ಒಂದು ದಿನಕ್ಕೂ ಇವರು ನನ್ನ ಮೊಮ್ಮಕ್ಕಳು, ನೀನು ಬೇರೆ ಎಂದು ನೋಡಲಿಲ್ಲ. ನನ್ನ ಮೊಮ್ಮಗನ ಹಾಗೆಯೇ ಇದುವರೆಗೂ ಪ್ರೀತಿ ನೀಡಿ ಬೆಳೆಸಿದ್ದೇನೆ. ಈ ಮನೆಯಲ್ಲಿ ಮೊದಲ ಸ್ಥಾನ ಏನಿದ್ದರೂ ನಿನಗೆ. ನಿನ್ನ ನಂತರ ಹುಟ್ಟಿರುವುದು ಅವರಿಬ್ಬರು. ಅವರು ಎಂದಿಗೂ ಚಿಕ್ಕವರೇ. ಒಬ್ಬ ಅಣ್ಣನಾಗಿ ಅವರಿಬ್ಬರ ಜವಾಬ್ದಾರಿಯನ್ನು ನೀನು ಹೊರಬೇಕೇ ಹೊರತು ಅಧಿಕಾರದ ಮಾತನಾಡಿ ನಿನ್ನ ಜವಾಬ್ದಾರಿಯಿಂದ ವಂಚಿತನಾಗಬಾರದು. ನೀನು ಇಂದು ಆಡಿದ ಮಾತುಗಳಿಂದ ಮನೆಯ ಎಲ್ಲರಿಗೂ ನೋವಾಗಿದೆ. ಆರಾಧ್ಯ ಬಳಿ ಹೋಗಿ ಇನ್ನೊಮ್ಮೆ ಹೀಗೆಲ್ಲ ಮಾತನಾಡುವುದಿಲ್ಲ ಎಂದು ಅವಳಿಗೆ ಸಮಾಧಾನ ಮಾಡು. ಇಲ್ಲದಿದ್ದರೆ ಅವಳು ಅಳು ನಿಲ್ಲಿಸುವುದಿಲ್ಲ. ಈಗಾಗಲೇ ಅವಳ ಪ್ರೀತಿಯ ವಿಷಯದಲ್ಲಿ, ಅವಳ ತಾಯಿಯ ವಿಷಯದಲ್ಲಿ ತುಂಬ ನೊಂದಿದ್ದಾಳೆ. ನೊಂದಿರುವ ಮನಸ್ಸಿಗೆ ನಿನ್ನ ಮಾತುಗಳಿಂದ ಮತ್ತೊಮ್ಮೆ ನೋವು ಕೊಡಬೇಡ. ಹೋಗಿ ಅವಳನ್ನು ಸಮಾಧಾನ ಮಾಡು ಎಂದರು. ಧನುಷ್ಗೆ ನಾನು ಮಾಡಿದ ನಿರ್ಧಾರ ತಪ್ಪು ಎಂದು ಈಗ ಎನಿಸತೊಡಗಿತು. ಆತುರಕ್ಕೆ ಬಿದ್ದು ಈ ನಿರ್ಧಾರ ಮಾಡಿ ಎಲ್ಲರ ಮನಸ್ಸಿಗೂ ನೋವು ಮಾಡಿದೆ ಎಂದು ಪಶ್ಚಾತ್ತಾಪದ ಕಾಡತೊಡಗಿತು ಅವನಿಗೆ. ಆತುರದ ನಿರ್ಧಾರಕ್ಕೆ ಆಯಸ್ಸು ಕಡಿಮೆ ಎಂದು ಈಗ ಅರಿವಾಗಿತ್ತು ಅವನಿಗೆ. ಒಡನೆಯೇ ಆರಾಧ್ಯಳ ಕೋಣೆಗೆ ಬಂದಿದ್ದನು. ಅವಳು ಆಗಲೇ ಹಾಸಿಗೆ ಮೇಲೆ ಮಲಗಿ ಅಳುತ್ತಲೇ ಇದ್ದಳು. ಅವಳ ಬಳಿಗೆ ಹೋಗಿ ಕುಳಿತವನು ಮುದ್ದು ಎಂದು ಅವಳ ತಲೆ ನೀವಿದರೆ ಆಗಲೂ ಅವನ ಕೈಯನ್ನು ಕಿತ್ತೆಸೆದಳು. ಮುದ್ದು, ನನ್ನ ಮೇಲೆ ಕೋಪನಾ? ಸಾರಿ ಕಣೋ, ನನ್ನ ಮಾತಿನಿಂದ ನೀನು ಇಷ್ಟೊಂದು ನೋವು ಮಾಡಿಕೊಳ್ಳುತ್ತೀಯಾ ಎಂದು ನನಗೆ ಅರಿವಾಗಲಿಲ್ಲ. ಇನ್ನೊಮ್ಮೆ ಹಾಗೆಲ್ಲ ಮಾತನಾಡುವುದಿಲ್ಲ ಎಂದನು. ಅವನ ಮಾತಿಗೆ ಕಣ್ಣು ಒರೆಸಿಕೊಳ್ಳುತ್ತಾ ಎದ್ದು ಕುಳಿತವಳು, ಅಣ್ಣ, ಹಾಗಾದರೆ ಇನ್ಮುಂದೆ ಕಂಪನಿಯ ಸಿಇಒ ವಿಚಾರದ ಬಗ್ಗೆ ಮಾತನಾಡುವುದಿಲ್ಲ ಅಲ್ಲವಾ ಎಂದಳು. ಇಲ್ಲ ಮುದ್ದು, ನಾನು ಸಿಇಒ ಪೋಸ್ಟ್ ಬಿಡುವುದರಿಂದ ಎಲ್ಲರ ಮನಸ್ಸಿಗೆ ನೋವಾಗುತ್ತದೆ ಎನ್ನುವುದಾದರೆ ನಾನು ಹಾಗೆ ಮಾಡುವುದಿಲ್ಲ ಎಂದನು. Thank you ಅಣ್ಣ ಎಂದು ಅವನ ಮಡಿಲಿಗೆ ಮಲಗಿದಳು. ಆದ್ರೆ ಮುದ್ದು, ಇನ್ಯಾವತ್ತೂ ನೀನು ಒಂಟಿ ಎಂದು ಮಾತನಾಡಬಾರದು. ಅನತಿ ನೀನು ಇಬ್ಬರೂ ನನ್ನ ಎರಡು ಕಣ್ಣುಗಳ ಹಾಗೆ ಎಂದನು. ಅಣ್ಣ, ಹಾಗಾದ್ರೆ ಮುಂದೆ ಬರುವ ನಿನ್ನ ಹೆಂಡತಿ ಮೂರನೇ ಕಣ್ಣ ಎಂದು ನಕ್ಕು ಬಿಟ್ಟಳು. ಆರಾಧ್ಯ ಹೆಂಡತಿ ಎನ್ನುತ್ತಿದ್ದ ಹಾಗೆ ಅವನ ಕಣ್ಣ ಮುಂದೆ ಬಂದ ಶರದಿ ಹಾದು ಹೋಗಿದ್ದಳು. ಅವನ ಮೌನವನ್ನು ನೋಡಿದವಳು, ಯಾಕೆ ಅಣ್ಣ ಸುಮ್ಮನಾದೆ? ಆಗಲೇ ಮೂರನೇ ಕಣ್ಣಿನ ಬಗ್ಗೆ ಕನಸು ಕಾಣುತ್ತಿದ್ದೀಯಾ ಎಂದಳು. ಹೆಂಡತಿ ಬಂದಾಗ ನೋಡಿದರಾಯ್ತು ಬಿಡು ಎಂದನು. ಧನುಷ್ ಮನಸ್ಸು ಬದಲಾಯಿಸಿದ್ದು ಮನೆಯವರೆಲ್ಲರಿಗೂ ಖುಷಿ ನೀಡಿತು. ಆದರೆ ಮಿಥುನ್ ಅವರು ಮಾತ್ರ ಮಗನ ಫೋನ್ ಪಿಕ್ ಮಾಡದೆ ಅವನ ಜೊತೆ ಮಾತನಾಡದೆ ಸುಮ್ಮನೆ ಉಳಿದಿದ್ದರು. ಈಗ ಅವನು ಆಡಿದ ಮಾತುಗಳಿಗೆ ಸುಲಭವಾಗಿ ಕ್ಷಮಿಸಿ ಅವನ ಜೊತೆ ಮಾತನಾಡಿದರೆ ಮುಂದೊಂದು ದಿನ ಇಂಥದ್ದೇ ನಿರ್ಧಾರಕ್ಕೆ ಕೈ ಹಾಕುತ್ತಾನೆ ಎನ್ನುವ ಯೋಚನೆ ಅವರದು. ತನ್ನ ತಂದೆ ತನ್ನ ಜೊತೆ ಮಾತನಾಡದಿದ್ದನ್ನು ನೋಡಿ ನನ್ನ ನಿರ್ಧಾರದಿಂದ ಅವರಿಗೆ ನೋವಾಗಿದೆ ಎಂದು ಯೋಚಿಸಿದವನು ತಕ್ಷಣಕ್ಕೆ ಅವರ ಫ್ಯಾಕ್ಟರಿಯ ಕಡೆಗೆ ಹೊರಟನು. ಅವರ ಚೇಂಬರ್ನಲ್ಲಿ ಕುಳಿತು ಲ್ಯಾಪ್ಟಾಪ್ ನೋಡುತ್ತಿದ್ದವರ ಎದುರಿಗೆ ಬಂದು ನಿಂತವನು ಪಪ್ಪ ಎಂದಿದ್ದನು.
ಅವನ ಧ್ವನಿ ಕೇಳಿದವರು ಕತ್ತೆತ್ತಿ ಅವನನ್ನು ನೋಡದೆ ಏಳು ಎಂದರು. ಸಾರಿ ಪಪ್ಪ, ಇನ್ನೊಮ್ಮೆ ಹಾಗೆಲ್ಲ ಮಾತನಾಡಲ್ಲ ಎಂದನು. ನಿನ್ನ ಬಳಿ ನನ್ನ ಮಾತಿಗೆ ಬೆಲೆ ಇಲ್ಲ ಎಂದ ಮೇಲೆ ನಿನ್ನ ಸಾರಿ ಯಾರಿಗೆ ಬೇಕು, ಇಲ್ಲಿಂದ ಹೊರಡು ಎಂದು ಮಗ ಬಂದು ಸಾರಿ ಕೇಳುತ್ತಿರುವುದು ಮನಸ್ಸಿಗೆ ಖುಷಿ ನೀಡಿದರೂ ಮೇಲ್ನೋಟಕ್ಕೆ ಮಾತ್ರ ಬಿಗುಮಾನ ಬಿಡದೆ ಹೇಳಿದರು. ಪ್ಲೀಸ್ ಪಪ್ಪ, ಹಾಗೆಲ್ಲ ಮಾತನಾಡಬೇಡಿ. ನನಗೆ ಚೆನ್ನಾಗಿ ಗೊತ್ತು, ನನ್ನ ಜೊತೆ ಮಾತನಾಡದೆ ಒಂದು ಗಂಟೆ ಕೂಡ ನಿಮಗೆ ಇರಲು ಆಗುವುದಿಲ್ಲ. ಆದರೆ ಮೇಲ್ನೋಟಕ್ಕೆ ಕೋಪ ಮಾಡಿಕೊಂಡಿದ್ದೀರಾ ಅಷ್ಟೇ ಎಂದು ಮುಂದೆ ಹೋದವನು ಕುರ್ಚಿಯ ಮೇಲೆ ಕುಳಿತಿದ್ದವರ ಹಿಂದಿನಿಂದ ಕೊರಳು ಬಳಸಿದವನು. ಅವನ ನಡೆಗೆ ನಗು ಬಂದು ಬಿಟ್ಟಿತು ಅವರಿಗೆ. ಧನು ಹಿಂದಿನಿಂದ ಬಂದು ತಬ್ಬುತ್ತಿದ್ದ ಹಾಗೆ ಅವರ ಮೇಲ್ನೋಟದ ಕೋಪವೆಲ್ಲ ಸರ್ರನೆ ಇಳಿದು ಹೋಗಿತ್ತು. ಮದುವೆಯಾಗುವ ವಯಸ್ಸಾದರೂ ಈ ನಿನ್ನ ಚಿಕ್ಕ ಮಕ್ಕಳ ಬುದ್ಧಿ ಬಿಟ್ಟಿಲ್ಲ ನೋಡು ನೀನು ಎಂದು ನಕ್ಕರು. ಪಪ್ಪ, ನಿಮಗೆ ನಾನು ಯಾವತ್ತೂ ಮಗುವೆ ಎಂದು ಅವರ ಕೊರಳು ಹಿಡಿದು ಬಿಗಿ ಮಾಡಿದನು. ಆದರೆ ಧನು, ಕೆಲವೊಮ್ಮೆ ನೀನು ದೊಡ್ಡವರ ಹಾಗೆ ಮಾತನಾಡಿದರೆ ನನಗೆ ಭಯ ಆಗುತ್ತದೆ ಎಂದರು. ಸಾರಿ ಪಪ್ಪ, ಇನ್ನೆಂದೂ ಹಾಗೆಲ್ಲ ಮಾತನಾಡುವುದಿಲ್ಲ ಎಂದು ಮತ್ತೊಮ್ಮೆ ಕ್ಷಮೆ ಕೇಳಿದನು. ಒಟ್ಟಿನಲ್ಲಿ ಅಪರೂಪಕ್ಕೆ ತಂದೆ ಮಗನ ಬಾಂಧವ್ಯ ಇಬ್ಬರ ಮಧ್ಯೆಯೂ ಅದಾಗಲೇ ಗಟ್ಟಿ ಬಂಧ ಆಳವಾಗಿ ಬೇರೂರಿದೆ. ಯಾರೇ ಬಂದರೂ ಅಷ್ಟು ಸುಲಭವಾಗಿ ಆ ಬೇರನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ. ಅಣ್ಣ, ಶಾಪಿಂಗ್ ಹೋಗಿ ತುಂಬ ದಿನ ಆಗಿದೆ. ಇವತ್ತು ಬೈಕಿನಲ್ಲಿ ಇಬ್ಬರು ಹೋಗಿ ಬರೋಣವಾ ಎಂದು ಆಸೆಯಿಂದ ಕೇಳಿದಳು ಶರದಿ. ಅವಳೇನು ವಾರಕ್ಕೆ ಒಮ್ಮೆ ತಿಂಗಳಿಗೆ ಒಮ್ಮೆ ಶಾಪಿಂಗ್ ಮಾಡುವವಳಲ್ಲ. ಯಾವಾಗಲಾದರೂ ಅಗತ್ಯ ವಸ್ತುಗಳನ್ನು ಮಾತ್ರ ಖರೀದಿಸುವವಳು. ಆದರೆ ಶಾಲೆಗೂ ಹೋಗದೆ ಮನೆಯಲ್ಲಿಯೇ ಕೂತು ಅವಳಿಗೂ ಕೂಡ ಬೇಸರವಾಗಿತ್ತು. ತನ್ನ ಅಣ್ಣನ ಜೊತೆ ಬೈಕಿನಲ್ಲಿ ಹೋಗುವ ಆಸೆಯಿಂದ ಶಾಪಿಂಗ್ ನೆಪ ಒಡ್ಡಿದ್ದಳು. ಭಾನುವಾರವಾಗಿದ್ದರಿಂದ ರಿಷಿ ಕೂಡ ಮನೆಯಲ್ಲಿಯೇ ಇದ್ದನು. ಸರಿ ಬಿಡು, ಆಮೇಲೆ ಹೊರಡೋಣ ಎಂದು ಒಪ್ಪಿಗೆ ಕೊಟ್ಟಿದ್ದನು. ಶರದಿಯ ಆಸೆಯಂತೆ ಅವಳನ್ನು ಒಂದು ಮಾಲ್ಗೆ ಕರೆದುಕೊಂಡು ಬಂದಿದ್ದನು. ಆದರೆ ಶರದಿ ಹೆಚ್ಚಿಗೆ ಏನು ತೆಗೆದುಕೊಳ್ಳದೆ ಸ್ವಲ್ಪ ಬಟ್ಟೆ, ಮನೆಗೆ ಬೇಕಾದ ಕೆಲವು ವಸ್ತುಗಳನ್ನು ಅಷ್ಟೇ ತೆಗೆದುಕೊಂಡಿದ್ದಳು. ಶರದಿ, ಇಷ್ಟು ತೆಗೆದುಕೊಳ್ಳುವುದಕ್ಕೆ ಇಲ್ಲಿಗೆ ಕರೆದುಕೊಂಡು ಬಂದ ಎಂದು ನಕ್ಕರೆ, ಅಣ್ಣ, ನಿನ್ನ ಜೊತೆ ಬೈಕಿನಲ್ಲಿ ಬರುವುದೇ ಒಂದು ಖುಷಿ, ಅದಕ್ಕೆ ಶಾಪಿಂಗ್ ನೆಪ ಹೇಳಿ ಬಂದದ್ದು ಎಂದು ನಕ್ಕಿದ್ದಳು. ಸರಿ ಆಯ್ತು ಬಾ ಹೊರಡೋಣ ಎಂದು ಹೊರಟವನು ಶರದಿಗೆ ಇಷ್ಟ ಎಂದು ಅಲ್ಲಿಯೇ ರಸ್ತೆ ಬದಿ ಪಾನಿಪುರಿಯನ್ನು ಕೂಡ ಕೊಡಿಸಿ ಬೈಕಿನಲ್ಲಿಯೇ ಸ್ವಲ್ಪ ದೂರ ಬಂದರಷ್ಟೇ ಆಗಲೇ ಆರು ಜನ ಗೂಂಡಗಳು ಅವರ ಬೈಕಿಗೆ ಅಡ್ಡಗಟ್ಟಿದ್ದರು. ಬೈಕಿನಲ್ಲಿ ಹಿಂದೆ ಕುಳಿತಿದ್ದವಳು ಆ ರೌಡಿಗಳನ್ನು ನೋಡಿ ಭಯಭೀತಳಾಗಿ ಅಣ್ಣ ಎಂದು ರಿಷಿಯ ಭುಜವನ್ನು ಬಿಗಿಯಾಗಿ ಹಿಡಿದಿದ್ದಳು. ಶರದಿ, ಹೆದರಬೇಡ, ಅದೇನು ಕೇಳೋಣ, ಇಳಿ ಕೆಳಗೆ ಎಂದು ತಂಗಿಯನ್ನು ಇಳಿಸಿ ತಾನು ಇಳಿದವನು ನಮ್ಮ ಬೈಕಿಗೆ ಯಾಕೆ ಅಡ್ಡ ಬಂದಿದ್ದೀರಾ? ಸೈಡಿಗೆ ಹೋಗಿ, ನಾವು ಹೋಗಬೇಕು ಎಂದನು. ನೋಡ್ರೋ, ಇವನು ಹೋಗಬೇಕಂತೆ, ದಾರಿ ಬಿಡು, ಹೋಗು ರಜಾ, ನಾವೇನು ನಿನ್ನನ್ನು ಹಿಡಿದಿಲ್ಲವಲ್ಲ ಎಂದು ಒಬ್ಬ ಅಣಕಿಸಿದನು. ಆದ್ರೆ ನಾವು ಹೇಳುವ ಮಾತನ್ನು ಸ್ವಲ್ಪ ಕೇಳಿ ಹೋಗು ರಾಜಾ ಎಂದು ಇನ್ನೊಬ್ಬ ಹೇಳಿದನು. ಯಾರು ನೀವೆಲ್ಲ? ನೀವ್ಯಾರು ಅಂತ ನಾನು ನಿಮ್ಮ ಮಾತನ್ನು ಕೇಳಬೇಕು ಎಂದು ಗದರುತ್ತಲೇ ಮುಂದೆ ಹೋದ ರಿಷಿಯನ್ನು ಕೈ ಹಿಡಿದು ತಡೆದ ಶರದಿ, ಬೇಡ ಅಣ್ಣ, ಇವರನ್ನು ನೋಡಿದರೆ ತುಂಬ ಕೆಟ್ಟವರ ಥರ ಕಾಣುತ್ತಿದ್ದಾರೆ, ಇಲ್ಲಿಂದ ಮೊದಲು ಹೋಗೋಣ ಎಂದು ಭಯದಲ್ಲಿಯೇ ಹೇಳಿದಳು. ಏನು ರಾಜ, ಧ್ವನಿ ಏರಿಸಿ ಮಾತನಾಡುತ್ತಿದ್ದೀಯಾ? ಜೊತೆಯಲ್ಲಿ ತಂಗಿ ಬೇರೆ ಇದ್ದಾಳೆ, ಹುಷಾರು. ಅವಳೇ ಹೇಳಿದ ಹಾಗೆ ನಾವೆಲ್ಲರೂ ಕೆಟ್ಟವರು, ನಿನ್ನ ತಂಗಿ ಬೇರೆ ನೋಡಲು ತುಂಬ ಮುದ್ದಾಗಿದ್ದಾಳೆ ಎಂದನು. ಅವನ ಮಾತಿಗೆ ಶರದಿಯಿಂದ ಬಿರುಸಾಗಿ ಕೈ ಬಿಡಿಸಿಕೊಂಡು ಅವನ ಕಪಾಳಕ್ಕೆ ಹೊಡೆದಿದ್ದನು. ಏನೋ, ನಿನಗೆ ಹೊಡೆಯಲು ಬಂದಿರುವವರು ನಾವು, ನೀನೇ ನಮಗೆ ಹೊಡೆಯುತ್ತೀಯಾ ಎಂದು ಇನ್ನಿಬ್ಬರು ರಿಷಿಗೆ ಹೊಡೆದಿದ್ದರು. ಅವರು ಹೊಡೆದ ಏಟಿಗೆ ರಿಷಿ ನೆಲಕ್ಕೆ ಬೀಳುತ್ತಿದ್ದ ಹಾಗೆ ಅಣ್ಣ ಎಂದು ಕೂಗಿ ರಿಷಿಯ ಬಳಿಗೆ ಹೋಗಿ ಅವನನ್ನು ಮೇಲೇಳಿಸಿದಳು. ನೋಡಿ, ನೀವ್ಯಾರು ಎಂದು ನಮಗೆ ಗೊತ್ತಿಲ್ಲ, ನಮ್ಮನ್ನು ಯಾಕೆ ಹೀಗೆ ರಸ್ತೆಯಲ್ಲಿ ಅಡ್ಡ ಹಾಕಿದ್ದೀರಾ? ದಯವಿಟ್ಟು ನಮ್ಮನ್ನು ಹೋಗಲು ಬಿಡಿ ಎಂದು ಕೈ ಮುಗಿದು ಆ ರೌಡಿಗಳ ಬಳಿ ಬೇಡಿದಳು. ನಾವು ಕೂಡ ಒಳ್ಳೆ ಮಾತಿನಲ್ಲಿ ಬುದ್ಧಿ ಹೇಳಿ ಬಿಡೋಣ ಎಂದುಕೊಂಡಿದ್ದು, ಆದರೆ ಇವನಿಗೆ ಅದೆಷ್ಟು ಧೈರ್ಯ ಇದ್ರೆ ನಮ್ಮ ಮೇಲೆ ಕೈ ಮಾಡ್ತಾನೆ. ಆ ಕೊಬ್ಬನ್ನು ಕರಗಿಸುವುದು ಬೇಡವಾ ಚಿನ್ನ ಎಂದು ಶರದಿಯನ್ನು ಮುಟ್ಟಲು ಬಂದಿದ್ದನು ಇನ್ನೊಬ್ಬ. ಆಗಲೇ ರಿಷಿ ಕೋಪಕ್ಕೆ ಕೆಂಡಮಂಡಲವಾಗಿದ್ದನು. ಶರದಿ ಮುಟ್ಟಲು ಬಂದ ಅದೇ ಕೈ ಹಿಡಿದು ಹಿಂದಕ್ಕೆ ತಿರುಚಿಬಿಟ್ಟನು. ರಿಷಿಯನ್ನು ಹಿಡಿಯಲು ಇನ್ನೊಬ್ಬ ಬರುತ್ತಿರುವ ಹಾಗೆಯೇ ತನ್ನ ಕಾರಿನಲ್ಲಿ ಅವನಿ ಅವನಿಗೆ ಒದ್ದು ಬೀಳಿಸಿದ್ದನು. ಶರದಿಗೆ ಈಗ ಏನು ಮಾಡಬೇಕು ಎಂದು ತಿಳಿಯದೆ ಭಯಭೀತಳಾದಳು. ಯಾರನ್ನಾದರೂ ಸಹಾಯಕ್ಕೆ ಕರೆಯೋಣ ಎಂದರೆ ಮುಖ್ಯ ರಸ್ತೆ ಬಿಟ್ಟು ಮುಂದೆ ಬಂದಿದ್ದರಿಂದ ಅಲ್ಲಿ ಹೆಚ್ಚಿಗೆ ವಾಹನಗಳು ಓಡಾಡುತ್ತಿರಲಿಲ್ಲ. ಆ ರೌಡಿಗಳು ತನ್ನ ಅಣ್ಣನಿಗೆ ಏನು ಮಾಡುತ್ತಾರೋ ಎಂದು ಹೆದರಿ ಇಡಿಯಷ್ಟಾಗಿದ್ದಳು ಶರದಿ. ರಿಷಿ ಎಷ್ಟೇ ಕೋಪದಲ್ಲಿ ಹೊಡೆದಾಡಿದರೂ ಒಬ್ಬರು ಇಬ್ಬರು ಇದ್ದರೆ ಹೇಗಾದರೂ ಹೋರಾಡುತ್ತಿದ್ದ. ಅಲ್ಲಿದ್ದದ್ದು ಆರು ಜನ. ಅವರ ಜೊತೆ ಹೋರಾಡುವುದು ಸುಲಭದ ಮಾತಾಗಿರಲಿಲ್ಲ. ಒಬ್ಬೊಬ್ಬರು ದೃಢಕಾಯದ ಗಟ್ಟಿ ಮನುಷ್ಯರಾಗಿದ್ದರು. ಇಬ್ಬರು ದಾಂಡಿಗರು ರಿಷಿಯನ್ನು ಹಿಡಿದು ರಸ್ತೆಗೆ ನೂಕುತ್ತಿದ್ದ ಹಾಗೆ ಅವನ ಮೊಣಕೈ ರಸ್ತೆಗೆ ಬಡಿದು ನೋವಾಗಿತ್ತು. ಅದರ ನೋವಿಗೆ ಕೈ ಹಿಡಿದು ಅಮ್ಮ ಎಂದು ಕೂಗಿಬಿಟ್ಟನು. ಶರದಿ ಅಣ್ಣ ಎಂದು ಅವನ ಬಳಿಗೆ ಬಂದು ಅಳುತ್ತಲೇ ಅವನನ್ನು ಏಳಿಸಿ ನಮ್ಮನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಿದ್ದಳು.
ಏನೋ ತಿರ್ಬೋಕಿ ಹಾಗೆ ತಿರುಪೆ ಬೇಡಿ ತಿನ್ನುವವನ ಹಾಗೆ ಇದ್ದೀಯಾ? ನಿನಗೆ ನಮ್ಮ ಆರಾಧ್ಯ ಮೇಡಂ ಬೇಕಾ? ಅವರನ್ನು ಮದುವೆಯಾಗಲು ಹೊರಟಿದ್ದೀಯಂತಲ್ಲ ಎಂದು ಒಬ್ಬ ಹೇಳುತ್ತಿದ್ದ ಹಾಗೆ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ, ನಾನ್ಯಾವಾಗ ಅವರನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದೇನೆ ಎಂದು ರಿಷಿ ಕೂಡ ಆ ನೋವಿನಲ್ಲೂ ಜೋರು ಮಾಡಿದನು. ನಮ್ಮಿಂದ ತಪ್ಪಿಸಿಕೊಳ್ಳಲು ಸುಳ್ಳು ಹೇಳುತ್ತಿದ್ದೀಯಾ? ಇನ್ನೊಮ್ಮೆ ಏನಾದರೂ ಅವರನ್ನು ಮದುವೆಯಾಗುವ ಯೋಚನೆ ನಿನ್ನ ತಲೆಯಲ್ಲಿ ಬರಬಾರದು ಎಂದು ಪಕ್ಕದಲ್ಲಿ ಬಿದ್ದಿದ್ದ ಒಂದು ಬಡಿಗೆಯನ್ನು ತೆಗೆದುಕೊಂಡು ಮಾನವೀಯತೆ ಇಲ್ಲದ ಮೃಗಗಳು ರಿಷಿಯ ಹಿಂದೆಲೆಗೆ ಹೊಡೆದಿದ್ದರು. ಅವರು ಹೊಡೆದ ರಭಸಕ್ಕೆ ಅಮ್ಮ ಎಂದು ತಲೆ ಹಿಡಿದು ರಸ್ತೆಗೆ ಉರುಳಿದನು ರಿಷಿ. ಇತ್ತ ಅಣ್ಣನಿಗೆ ಬಿದ್ದ ಏಟು ನೋಡಿ ಶರದಿಗೆ ಜೀವವೇ ಹೋದಂತಾಯಿತು. ಆಗಲೇ ತಲೆಯಲ್ಲಿ ರಕ್ತ ಬರಲು ಶುರುವಾಯಿತು. ತಕ್ಷಣಕ್ಕೆ ಅವನನ್ನು ತನ್ನ ಮಡಿಲಿಗೆ ಎಳೆದುಕೊಂಡು ಅಣ್ಣ ಕಣ್ಣು ಬಿಡು ಎಂದು ಒಂದೇ ಸಮ ಕೂಗುತ್ತಿದ್ದಳು. ಇನ್ನು ಇವನು ಬದುಕುವುದು ಡೌಟು, ಬಂದ್ರೋ ಹೋಗೋಣ ಎಂದು ಆ ರೌಡಿಗಳು ಅಲ್ಲಿಂದ ಕಾಲ್ಕಿತ್ತಿದ್ದರು. ಆಗಲೇ ಶರದಿಯ ಬಟ್ಟೆಯೆಲ್ಲ ರಕ್ತದೋಕುಳಿಯಾಗಿತ್ತು. ತನ್ನ ಅಣ್ಣನ ಸ್ಥಿತಿ ನೋಡಿ ಎದೆ ಬಿರಿಯುವ ಹಾಗೆ ಕೂಗಿದಳು. ಜಾಗೃತವಾದವಳು ಅಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ರಸ್ತೆಯಲ್ಲಿ ಬರುವವರ ಸಹಾಯವನ್ನು ಕೇಳಿ ಅವಳು ಖರೀದಿಸಿದ ವಸ್ತುಗಳನ್ನು ಅಲ್ಲಿಗೆ ಬಿಸಾಡಿ ತನ್ನ ಅಣ್ಣನ ಬೈಕಿನ ಕೀ ಹಾಗೂ ಅವಳದೊಂದು ಪರ್ಸ್ ಹಿಡಿದು ರಿಷಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದಳು. ರಿಷಿಯ ಸ್ಥಿತಿ ನೋಡಿ ಡಾಕ್ಟರ್ ಕೂಡ ಅವರನ್ನು ಒಡನೆ ಅಡ್ಮಿಟ್ ಮಾಡಿಕೊಂಡು ಚಿಕಿತ್ಸೆ ಕೊಡುತ್ತಿದ್ದರು. ಆ ರೌಡಿಗಳು ಆರಾಧ್ಯ ಹೆಸರು ಹೇಳುತ್ತಿದ್ದ ಹಾಗೆ ಈ ಕೆಲಸ ಯಾರು ಮಾಡಿದ್ದಾರೆ ಎಂದು ಅಂದಾಜಿಸಿದವಳು ಅಲ್ಲಿಯೇ ಇದ್ದ ನರ್ಸ್ ಬಳಿ ಹತ್ತೇ ನಿಮಿಷ ಬರ್ತೀನಿ ಎಂದು ಹೇಳಿ ಆಸ್ಪತ್ರೆಯಿಂದ ಹೊರಬಂದು ಆಟೋ ಹಿಡಿದು ಚಕ್ರವರ್ತಿ ಬಂಗಲೆಗೆ ಬಂದಿದ್ದಳು. ಮುಂದುವರಿಯುವುದು.